ನಾಗೇಂದ್ರ ಬಳ್ಳಾರಿ ಮನೆಯಲ್ಲಿ ಆಸ್ತಿ ಮತ್ತು ದಾಖಲೆ ಪತ್ರಗಳ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ನಾಗೇಂದ್ರ ಬಳ್ಳಾರಿ ಮನೆಯಲ್ಲಿ ಕಂಪ್ಯೂಟರ್ನಲ್ಲಿ ಇರುವಂತಹ ಕೆಲವೊಂದಷ್ಟು ಮಾಹಿತಿಯನ್ನ ಕೂಡ ಕೆದಕ್ತಾ ಇದ್ದಾರೆ. ಬೆಳಗ್ಗೆಯಿಂದ ನಡೆದಿರುವಂತಹ ರೇಡ್ ಇದು. ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿ ದಾಖಲೆಗಳ ಪ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಆಸ್ತಿ ಪತ್ರ ಪತ್ತೆ ಹಿನ್ನೆಲೆಯಲ್ಲಿ ಶೋಧ ಕಾರ್ಯ ಚುರುಕುಗೊಂಡಿದೆ. ಹಗರಣದ ಬಳಿಕ ಈ ಆಸ್ತಿಯನ್ನ ಖರೀದಿ ಮಾಡಿರಬಹುದಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಆಸ್ತಿ ಪತ್ರಗಳ ಮೂಲವನ್ನ ಕೆದಕ್ತಾ ಇದೆ ಈಗ E D team. Hyderabad to Ballari account link ಏನಿದು ಅನ್ನುವಂಥದ್ರ ಬಗ್ಗೆನೂ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ನಾಗೇಂದ್ರ ಆಪ್ತರನ್ನ ಕರೆಸಿ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕಲ್ಲಿ ಯಾರು ಕುಟುಂಬಸ್ಥರಿಲ್ಲ, ಬಟ್ ಅವರ ಆಪ್ತರು ಅಥವಾ ಅವರ ಕೆಲಸಗಾರರೇನಿದಾರಲ್ಲ, ಮನೆ ಕೆಲಸಗಾರರು, ಸೊ ಅವರಿಂದ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಬಳ್ಳಾರಿಯ ನೆಹರು ಕಾಲೋನಿಯಲ್ಲಿರುವಂತಹ ನಾಗೇಂದ್ರ ಅವರ ನಿವಾಸ. ಸೊ ಇಲ್ಲಿ ಬೆಳಿಗ್ಗೆಯಿಂದಲೂ ಕೂಡ ನಡೆದಿರುವಂತಹ ರೇಡ್ ಇದು. ಬೆಳಗ್ಗಿಂದಲೂ ಅಧಿಕಾರಿಗಳು ಮನೆಯಲ್ಲಿ ದಾಖಲೆಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕೆಲವೊಂದಷ್ಟು ಆಸ್ತಿ ಪತ್ರಗಳು ಸಿಕ್ಕಿವೆಯಂತೆ. ಈ ಆಸ್ತಿ ಪತ್ರಗಳು ಯಾವಾಗ ಈ ಆಸ್ತಿಯನ್ನ ಖರೀದಿ ಮಾಡಿದ್ದಾರೆ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಯಾಕಂದ್ರೆ ಅಕಸ್ಮಾತ್ ಈ ಹಗರಣ ನಡೆದಿರೋ ಟೈಮ್ನಲ್ಲಿ ಅಥವಾ ಹಗರಣದ ನಂತರ ಏನಾದರೂ ಖರೀದಿ ಆಗಿದೆಯಾ ಅನ್ನುವಂಥದ್ರ ಬಗ್ಗೆ ಅನುಮಾನಗಳಿವೆ. ಅಕಸ್ಮಾತ್ ಏನಾದರೂ ಈ ಹಗರಣದ ಸಂದರ್ಭ, ಈ ಟೈಮ್ ಲೈನ್ ಏನಾದರೂ ಮ್ಯಾಚ್ ಆದರೆ ಆಗ ಬಹುಶಃ ಇದರಿಂದ ಬಂದಿರುವಂತಹ ಒಂದು ಹಣದಿಂದ ಆಸ್ತಿಗಳ ಖರೀದಿ ಆಗಿರಬಹುದಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರಶ್ನೆಗಳು ಬರುತ್ತೆ. ಸೊ ಹಾಗಾಗಿನೇ ಈಗ ಇಡಿ ಅಧಿಕಾರಿಗಳು ಯಾವುದೇ ಒಂದು ಸಣ್ಣ ಡೀಟೇಲ್ಸ್ ಸಿಕ್ಕಿದ್ರೂ ಕೂಡ ಅದನ್ನ ಬಹಳ ಮುತುವರ್ಜಿಯಿಂದ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಸಹಜ ಇದು ಇಡಿ ಮಾಡುವಂತಹ ಒಂದು ಕೆಲಸದ ಒಂದು ರೀತಿ, ಕೆಲಸದ ವೈಖರಿ. ಯಾವುದೇ ಒಂದು ಚಿಕ್ಕ ಪತ್ರ ಸಿಕ್ಕಿದ್ರು ಕೂಡ ಅದರಲ್ಲಿ ಏನಾದರೂ ಒಂದು ಬರೆದಿದ್ದಾರೆ ಅಂತ ಹೇಳಿದ್ರೆ ಅದು ಯಾ ಏನಿದೆ ಅದರಲ್ಲಿ ವಿಚಾರ ಅದೆಲ್ಲವನ್ನು ಕೂಡ ಇಡಿ ಅಧಿಕಾರಿಗಳು ಕೆದಕ್ತಾ ಹೋಗ್ತಾರೆ. ಸಣ್ಣ ಕ್ಯಾಲ್ಕುಲೇಷನ್ಸ್ಗಳನ್ನು ಕೂಡ ಬಿಡೋದಿಲ್ಲ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ವಿನಾಯಕ್ ನೀಡ್ತಾರೆ. ವಿನಾಯಕ್, ಈಗ ಬಳ್ಳಾರಿ ನಿವಾಸದಲ್ಲಿ ಬಹುಶಃ ಬೆಳಿಗ್ಗೆಯಿಂದಲೂ ಕೂಡ ಇರುವಂತಹ ಇಡಿ ಅಧಿಕಾರಿಗಳು ಇನ್ನೂ ಕೂಡ ಅಲ್ಲೇ ಇದ್ದಾರೆ. ಜೊತೆಗೆ ಈಗ ದಾಖಲೆಗಳು ಕೆಲವೊಂದು ಲಭ್ಯವಾಗಿದೆ ಅಂತ ಹೇಳಿ ಆಸ್ತಿ ಪತ್ರಗಳು ಕೂಡ ಸಿಕ್ಕಿವೆ ಅನ್ನುವಂಥದ್ದು, ಬಹುಶಃ ಇನ್ನೂ ಕೂಡ ರೇಡ್ ಮುಂದುವರಿಯುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ ಅನ್ಸುತ್ತೆ. ಏನ್ ಡೀಟೇಲ್ ಸಿಗ್ತಾ ಇದೆ ಇನ್ಸೈಟ್ಸ್ ಈಗ ವಿನಾಯಕ್?
ಖಂಡಿತ ರೆಹಮಾನ್, ಬೆಳಗ್ಗೆ ಬೆಳಿಗ್ಗೆ ಆರು ಗಂಟೆಯಿಂದ ಕೂಡ ಇನ್ನು ಬಳ್ಳಾರಿಯ ನೆಹರು ಕಾಲೋನಿಯಲ್ಲಿರ್ತಕ್ಕಂಥ ಮಾಜಿ ಸಚಿವ ಬಿ ನಾಗೇಂದ್ರ ಅವರ ಮನೆ ಮೇಲೆ ನಿರಂತರವಾಗಿ ತಲಾಶ್ ನಡೆಸಿರುವಂತಹ ಅಧಿಕಾರಿಗಳು ಸಾಕಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ. ಈಗ ಒಂದು ಮೂಲದ ಮಾಹಿತಿ ಪ್ರಕಾರವಾಗಿ ಸಿಕ್ಕಿರುವಂತಹ ಏನು ಮಹತ್ವದ ಸಾಕ್ಷಿ ಏನಂತಂದ್ರೆ, ಈಗಾಗಲೇ ಸಾಕಷ್ಟು ದಾಖಲೆಗಳು ದೊರೆತಿರುವುದಾಗಿ ಚೇತನ್ ಎನ್ನುವ ಏನು ನಾಗೇಂದ್ರ ಆಪ್ತ ಸಹಾಯಕ ಚೇತನ್ ಎನ್ನುವರು ಕೂಡ ಈಗ ಕರೆದು ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಭ್ರಷ್ಟಾಚಾರ ನಡೆಯುವಂತಹ ಸಂದರ್ಭದಲ್ಲಿ ಆ ಟೈಮ್ ಲೈನ್ಗೆ ಹೊಂದಿರುವಂತಹ ಆಸ್ತಿ ಪತ್ರಗಳು ಏನಾದರೂ ಹೊಸದಾಗಿ ಖರೀದಿ ಮಾಡಿರ್ತಕ್ಕಂಥ ವಸ್ತುಗಳ ಬಗ್ಗೆ ಕೂಡ ಈಗ ಏನು ದಾಖಲೆಗಳನ್ನು ತನಿಖೆ ಮಾಡ್ತಾ ಇದ್ದಾರೆ. ನಾವೀಗ ಅವರ ಮನೆ ಮುಂಭಾಗದಲ್ಲಿದ್ದೇವೆ. ಅಂದ್ರೆ ಲಕ್ಷ್ಮೀ ನಿವಾಸ ಸಂಬಂಧಪಟ್ಟಿರ್ತಕ್ಕಂಥ ಇದು ನಾಗೇಂದ್ರ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮನೆ ಇದು. ಈ ಮನೆಯಲ್ಲಿ ಅಧಿಕಾರಿಗಳು ನಿರಂತರವಾಗಿ ಬೆಳಿಗ್ಗೆ ಆರು ಗಂಟೆಯಿಂದ ಕೂಡ ಸಾಕಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಬೆಳಗಿನ ಜಾವ ಕಚೇರಿಯಲ್ಲಿ, ಅಂದ್ರೆ ಮನೆಯ ಮುಂಭಾಗದಲ್ಲಿರ್ತಕ್ಕಂಥ ಕಚೇರಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದ್ರು. ಆ ತನಿಖೆಯನ್ನ ಈಗ ಮನೆಗೆ ಶಿಫ್ಟ್ ಮಾಡಿರುವಂಥದ್ದು. ಅಂದ್ರೆ ಸುಮಾರು ಎಂಟು ಅಧಿಕಾರಿಗಳ ತಂಡ ಈಗಾಗಲೇ ನಿರಂತರವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖೆಯಲ್ಲಿ ಒಂದು ಮಹತ್ವದ ದಾಖಲೆ ಸಿಕ್ಕಿರುವಂತದ್ದು ಮಾಹಿತಿ ಕೂಡ ದೊರೀತಾ ಇದೆ. ಅಂದ್ರೆ ಬಾಂಡ್ ಪೇಪರ್ನಲ್ಲಿ ಬಾಂಡ್ ಪೇಪರ್ ಮೂಲಕವಾಗಿ ಸುಮಾರು ಎಂಟತ್ತು ಜನರ ಸಹಿ ಇರುವಂತಹ ಒಂದು ದಾಖಲೆ, ಮಹತ್ವದ ದಾಖಲೆ ಸಿಕ್ಕಿರುವಂತದ್ದು. ಹೀಗಾಗಿ ಆ ದಾಖಲೆಯಲ್ಲಿ ಏನಾದರೂ ಆ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಸಿಗ್ತಾ ಇದೆ ಅನ್ನೋ ಕೂಡ ಈಗ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಈಗ ಬಳ್ಳಾರಿ ಮೂಲಕ ಹೈದರಾಬಾದ್ನ ಖಾಸಗಿ ಕಂಪನಿಯ ಅಕೌಂಟ್ನಿಂದ ಬಳ್ಳಾರಿಗೆ ಬಂದಿರತಕ್ಕಂಥ ಹಣದಲ್ಲಿ ಯಾವ್ಯಾರ ಅಕೌಂಟಿಗೆ ಹೋಗಿದೆ ಮತ್ತು ಯಾರ್ಯಾರ ಅಕೌಂಟಿಗೆ ಹೋದಾಗ ಅದು ನೇರವಾಗಿ ಬೈ ಹ್ಯಾಂಡ್ ಕ್ಯಾಶ್ ಬಂದಾಗ ಅದರಿಂದ ಏನು ಖರೀದಿ ಮಾಡಿದ್ದಾರೆ, ಆ ಖರೀದಿಗೂ ಮತ್ತು ಭ್ರಷ್ಟಾಚಾರ ನಡೆದುವ ಆ ದಿನಾಂಕಕ್ಕೂ ತಾಳೆ ಆಗುತ್ತಾ ಅನ್ನೋದು ಕೂಡ ಸಾಕಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಈಗ ಚೇತನ್ ಎಂಬ ವ್ಯಕ್ತಿಯನ್ನ ವಿಚಾರಣೆ ಮಾಡ್ತಾ ಇರುವಂತಹ ಅಧಿಕಾರಿಗಳು ಮತ್ತಿಬ್ಬರು ನಾಗೇಂದ್ರಗೆ ಸಂಬಂಧಪಟ್ಟಿರ್ತಕ್ಕಂಥ ಆಪ್ತ ಸಹಾಯಕರಿಗೂ ಕೂಡ ಬಲವನ್ನು ಮಾಡಿರುವಂಥದ್ದು. ಈಗಾಗಲೇ ಅಧಿಕಾರಿಗಳು ಮಾಹಿತಿ ಫೋನ್ ಕರೆಯನ್ನು ಮಾಡಿದಾಗ ನಾವೀಗ ಸ್ಥಳೀಯವಾಗಿ ಲಭ್ಯ ಇಲ್ಲ, ನಂತರದಲ್ಲಿ ಬರ್ತೇವೆ ಅನ್ನೋ ಮಾಹಿತಿ ಹೇಳ್ತಾ ಇದ್ದಾರೆ, ಹೇಳಿದ್ದಾರಂತೆ. ಆದರೆ ಅಧಿಕಾರಿಗಳು ಮಾತ್ರ ಬಹಳ ಸ್ಟ್ರಿಕ್ಟ್ ಆಗಿ ಈ ತನಿಖೆಯಲ್ಲಿ ಈ ಜಾರಿಕೊಳ್ಳುವ ಯತ್ನ ಮಾಡಿದ್ರೆ ನಿಮ್ಮನ್ನ ವಶಕ್ಕೆ ಪಡೆಯುವ ಪಡೆಯಲಾಗುತ್ತೆ ಅನ್ನೋ ಕೂಡ ಸ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಆನ್ the way ನಾವು ಬರ್ತಾ ಇದ್ದೇವೆ ಅನ್ನೋ ಮಾಹಿತಿಯನ್ನ ಅಧಿಕಾರಿಗಳಿಗೆ ಕೂಡ ಈಗ ಏನು ಏನು ಆಪ್ತ ಸಹಾಯಕರು ಏನು ನಾಗೇಂದ್ರ ಸಂಬಂಧಪಟ್ಟಿರ್ತಕ್ಕಂಥ ಇನ್ನಿಬ್ಬರು ಆಪ್ತರು ಹೇಳಿದ್ದಾರೆ ಅನ್ನೋ ಮಾಹಿತಿ ಕೂಡ ದೊರೀತಾ ಇರುವಂಥದ್ದು. ಹೀಗಾಗಿ ಈ ಈ ತನಿಖೆ ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಿರುವಂಥದ್ದು ಮತ್ತು ಅಧಿಕಾರಿಗಳು ನಿರಂತರವಾಗಿ ವಿಚಾರಣೆ ಮಾಡ್ತಿರೋದ್ರಿಂದಾಗಿ ಸಾಕಷ್ಟು ದಾಖಲೆಗಳು ಪರಿಶೀಲನೆ ಕೂಡ ನಡೀತಾ ಇದೆ. ಮತ್ತು ಪ್ರಮುಖವಾಗಿ ಇಲ್ಲಿ ಏನು ಆ ಸಂದ ಆ ಡೇಟಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಸಂದರ್ಭದಲ್ಲಿ ಯಾರ್ಯಾರು ಇಲ್ಲಿ ಬಂದು ಹೋಗಿದ್ರು, ಆ ಬಂದು ಹೋದಾಗ ಈ ಪ್ರಕರಣಕ್ಕೂ ಮತ್ತು ಆ ಭ್ರಷ್ಟಾಚಾರ ಪ್ರಕರಣಕ್ಕೂ ಏನಾದರೂ ಸಂಬಂಧ ಇದೆಯಾ ಅನ್ನೋದನ್ನು ಕೂಡ ಸಾಕಷ್ಟು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈ ಪ್ರಕರಣ ಒಂದು ರೀತಿಯಾಗಿ ಸಾಕಷ್ಟು ಚುರುಕು ಪಡೆದ್ರಿಂದಾಗಿ ಮುಂದಿನ ದಿನಮಾನಗಳಲ್ಲಿ ನಾಗೇಂದ್ರ ಅವರಿಗೆ ಈ ಪ್ರಕರಣ ಯಾವ ರೀತಿ ಉಳವಾಗುತ್ತೆ ಮತ್ತು ಅವರ ಆಪ್ತರಿಗೆ ಕೂಡ ಈಗಾಗಲೇ ಸಾಕಷ್ಟು ಆತಂಕ ಶುರುವಾಗಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಈಗ ಓರ್ವರನ್ನ ವಿಚಾರಣೆಗೆ ನಡೆಸುತ್ತಿರ್ತಕ್ಕಂತಹ ಅಧಿಕಾರಿಗಳು ಮತ್ತೆ ಮತ್ತಿಬ್ಬರಿಗೂ ಕೂಡ ಈಗಾಗಲೇ ಫೋನ್ ಮೂಲಕ ಬುಲಾವನ್ ಬುಲಾವನ್ನ ನೀಡಿರುವಂಥದ್ದು. ಅಂದ್ರೆ ಮತ್ತಿನ್ನಿತರ ಇರ್ತಕ್ಕಂಥ ಆಪ್ತ ಸಹಾಯಕರು ಕೂಡ ಸಾಕಷ್ಟು ಆತಂಕ ಸೃಷ್ಟಿ ಮಾಡಿದೆ. ಈ ತನಿಖೆ ಯಾವ ಹಂತಕ್ಕೆ ಬರುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗುತ್ತೆ.
Okay
ರೆಹಮಾನ್.
okay thank you Vinayak. ಇನ್ನು ವಾಲ್ಮೀಕಿ ನಿಗಮದಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇರುವಂತಹ ಒಂದು ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಮೊದಲ ಬೇಟೆಯಾಡಿದೆ. ನಾಗೇಂದ್ರ ಪಿ ಎ ಹರೀಶ್ನನ್ನ ಈಗಾಗಲೇ ಇಡಿ ಟೀಮ್ ಬಂಧಿಸಿದೆ. ನಾಗೇಂದ್ರ ನಿವಾಸದಿಂದ ಕಚೇರಿಗೆ ಈಗ ಕರ್ಕೊಂಡು ಬಂದಿದ್ದಾರೆ ಇಡಿ ಅಧಿಕಾರಿಗಳು. ಶಾಂತಿನಗರದ ಇಡಿ ಕಚೇರಿಗೆ ಈಗ ಕರ್ಕೊಂಡು ಬಂದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ನಡೆದಿರುವಂತಹ ರೇಡ್ ಇದು. ಈ ಹಗರಣದಲ್ಲಿ ಪ್ರಮುಖವಾದಂತಹ ಆರೋಪಿಗಳ ಹೆಸರುಗಳೇನೇನು ಕೇಳಿ ಬಂದಿವೆ, ಅವರೆಲ್ಲರ ನಿವಾಸ ಮತ್ತು ಕಚೇರಿ ಇದೆಲ್ಲ ಕಡೆನೂ ಕೂಡ ಇವತ್ತು ಏಕಕಾಲದಲ್ಲಿ ದಾಳಿ ನಡೆಸಿದ್ರು. ಸೊ ಆ ದಾಳಿ ಸಂದರ್ಭದಲ್ಲಿ ಕೆಲವೊಂದು ಕಡೆ ದಾಖಲೆ ಪತ್ರಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ರೇಡ್ ಮುಂದುವರೆದಿದೆ. ಅದ್ರ ಜೊತೆಗೆ ಈಗ ಮೊದಲ ಬೇಟೆ ಅಂತ ಹೇಳಿದ್ರೆ ಇಡಿಯ ಮೊದಲ ಬೇಟೆ ಇದು ಹರೀಶ್ ಅಂತ ಹೇಳಿ ಒಬ್ಬ. ಸೊ ಈತ ನಾಗೇಂದ್ರ ಅವರ ಪಿ ಎ. ಸೊ ನಾಗೇಂದ್ರ ಅವರ ಪಿ ಎ ಹರೀಶ್ ಅವರನ್ನ ಈಗಾಗಲೇ ಇಡಿ ಟೀಮ್ ಅರೆಸ್ಟ್ ಮಾಡಿದೆ. ನಾಗೇಂದ್ರ ಅವರ ನಿವಾಸದಲ್ಲೇ ಇದ್ದಂತಹ ಪಿ ಎ, ಸೊ ಆತನನ್ನ ಈಗ ಕರ್ಕೊಂಡು ಬಂದಿದ್ದಾರೆ. ಅರೆಸ್ಟ್ ಮಾಡಿ ಕಚೇರಿಗೆ ಕರ್ಕೊಂಡು ಬಂದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ ಶಾಂತಿನಗರದಲ್ಲಿರುವಂತಹ ಇಡಿ ಕಚೇರಿ. ಹೆಚ್ಚಿನ ಮಾಹಿತಿಯನ್ನು ಪ್ರತಿನಿಧಿ ಪ್ರದೀಪ್ ನೀಡ್ತಾರೆ. ಪ್ರದೀಪ್, ಇವತ್ತು ಬೆಳಗ್ಗೆಯಿಂದಲೂ ಕೂಡ ನಡೆದಿರುವಂತಹ ರೇಡ್ ಬಹುಶಃ ಇದು ಇಡಿಯ ಮೊದಲ ಬೇಟೆ ಅಂತ ಹೇಳ್ಬೋದು. ನಾಗೇಂದ್ರ ಅವರನ್ನ ಕೂಡ ಈಗ ಅರೆಸ್ಟ್ ಮಾಡಿದ್ದಾರೆ. ಸೊ ನಾಗೇಂದ್ರ ಅವರ ಪಾತ್ರ ಏನಿದೆ ಅನ್ನುವಂಥದ್ರ ಬಗ್ಗೆ ಇದರಲ್ಲಿ ಗೊತ್ತಾಗ್ತಾ ಇದೆ. ಈ ಹಗರಣದಲ್ಲಿ ಅವರ ಪಾತ್ರ ಅಥವಾ ಅವ್ರ ಮೇಲಿರುವಂತಹ ಒಂದು ಆರೋಪಗಳು ಏನ್ ಕೇಳಿ ಬರ್ತಾ ಇವೆ ಈಗ ಪ್ರದೀಪ್?
ರೆಹಮಾನ್, ವಾಲ್ಮೀಕಿ ನಿಗಮ ಹಗರಣದಲ್ಲಿ ನಡೆದಿದೆ ಎನ್ನಲಾಗ್ತಾ ಇರುವಂತಹ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಸಂಬಂಧ ಇವತ್ತು ಇಡಿ ಅಧಿಕಾರಿಗಳು ಅಖಾಡಕ್ಕೆ ಇಳಿದಿರುವಂತದ್ದು. ಬೆಳಿಗ್ಗೆಯಿಂದಲೂ ಸಹ ಶಾಸಕ ನಾಗೇಂದ್ರ ಸೇರಿದಂತೆ ಮತ್ತೆ ನಿಗಮದ ಅಧ್ಯಕ್ಷ ದದ್ದಲ್ಲು ಹಾಗೂ ಇತರ ಹದಿನೆಂಟು ಕಡೆ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿ ಈಗ ಪ್ರಕರಣದಲ್ಲಿ ಆ, ಹರೀಶ್ ಎಂಬಾತನನ್ನ ಬಂಧಿಸಿದ್ದಾರೆ. ಈ ಹರೀಶ್ ಎಂಬಾತ ಆ, ಏನು ಶಾಸಕ ನಾಗೇಂದ್ರ ಇದ್ದಾರೆ, ಇವರ ಪಿ ಎ ಅಂತ ಗೊತ್ತಾಗ್ತಾ ಇರುವಂತದ್ದು. ಈ ಒಂದು ಹರೀಶ್ ಅವರು ಈ ಒಂದು ಅವ್ಯವಹಾರ ಏನ್ ನಡೆದಿತ್ತು, ಇದಕ್ಕೆ ಅಧಿಕಾರಿಗಳಿಗೆ ಈ ಒಂದು ಹಗರಣ ನಡೆಸುವಂತೆ ಅಥವಾ ಈ ಒಂದು ಹಣದ ವಹಿವಾಟಾಗಿರ್ಬೋದು ಮತ್ತೆ ಇನ್ನಿತರ ಆ ಟ್ರಾನ್ಸಾಕ್ಷನ್ ಇದೆ, ಇದೆಲ್ಲಕ್ಕೂ ಸಹ ಸಚಿವರ ಪರವಾಗಿ ಹರೀಶ್ ಎಂಬಾತ ಏನಿದ್ದಾನೆ ಈತ ಆ ಅಧಿಕಾರಿ ಅಂದ್ರೆ ಬ್ಯಾಂಕಿನ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಒತ್ತಡ ಹಾಕಿದ್ದ ಅಂತ
ಪ್ರದೀಪ್, ಒಂದ್ ನಿಮಿಷ ಮಾತಾಡ್ತೇನೆ, ಒಂದೇ ನಿಮಿಷ ಹೋಲ್ಡ್ ಮಾಡಿ.